ಈಗ ಯೋಗಾಸನದ ಕಡೆ ಹೋಗೋ ಸಮಯ. ಯೋಗಪಟು ಪ್ರಭಾ ಸುಕೃತಿ ಇವತ್ತು ಯಾವ ಯೋಗಾಸನ ತಿಳಿಸ್ಕೊಡ್ತಾರೆ ನೋಡಿ.
Good morning, Asianet Suvarna Newsನ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಯೋಗ ಇನ್ಸ್ಟ್ರಕ್ಟರ್ ಮತ್ತು ನ್ಯೂಟ್ರಿಷನಿಸ್ಟ್ ಪ್ರಭಾ ಸುಕೃತಿ. ದಿನಕ್ಕೊಂದು ಯೋಗದಲ್ಲಿ ಇವತ್ತು ನಾವು ಎಲ್ಲ ಪ್ರಿಪ್ರೇಷನ್ ಪದ್ಮಾಸನಕ್ಕೆ ಕಲಿತ ನಂತರ ಈಗ ಪದ್ಮಾಸನಕ್ಕೆ ಹೋಗೋದು ಹೇಗೆ ಅಂತ ಕಲಿಯೋಣ. ಹಾಗೆ ಅದರ ಒಂದು ವಿಧ ಯಾವುದಂದ್ರೆ ಉತ್ತಿತ ಪದ್ಮಾಸನಕ್ಕೂ ಹೇಗೆ ಹೋಗೋದು ಅಂತ ಕಲಿಯೋಣ. ಮೊದಲನೇದಾಗಿ ಅರ್ಧ ಪದ್ಮಾಸನಕ್ಕೆ ಬರೋಣ. ನಿಮ್ಮ ಬಲಗಾಲನ್ನ ಹೀಗೆ ಎಡ ತೊಡೆಯ ಮೇಲಿಟ್ಟು ಆದಷ್ಟು ನಿಮ್ಮ ಟೋಸ್ಗಳನ್ನು ಪಾಯಿಂಟ್ ಮಾಡಿ, ಹಾಗೆ ನಿಮ್ಮ ಎಡಗಾಲನ್ನ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಕಾಲಿನ ಹತ್ರ ತಗೊಂಡು ಬನ್ನಿ. ಎರಡೂ ಕೈಗಳ ಸಹಾಯದಿಂದ ನಿಮ್ಮ ಹಿಮ್ಮಡಿಯನ್ನು ಹಿಡಿದು ನಿಧಾನವಾಗಿ ಮೇಲಕ್ಕೆ ಎತ್ತಿ ಕಾಲನ್ನು ನಿಮ್ಮ ತೊಡೆ ಮೇಲೆ ಜಾರಿಸೋದಕ್ಕೆ ಟ್ರೈ ಮಾಡಿ. ಎರಡೂ ಕೈಗಳನ್ನು ಈ ರೀತಿ ನಿಮ್ಮ ಮಂಡಿಯ ಮೇಲೆ ಇಟ್ಕೊಳ್ಬೋದು ಅಥವಾ ಚಿನ್ಮುದ್ರದಲ್ಲೂ ಇಟ್ಕೊಂಡು ಕಣ್ಣನ್ನು ಮುಚ್ಚಿ 10ರಿಂದ 15 ಬಾರಿ ದೀರ್ಘವಾಗಿ ಉಸಿರಾಡಿ. ಸ್ವಲ್ಪ ನಮ್ಮ ಆ್ಯಂಕಲ್ಗಳು ನೋವ್ತಾ ಇರ್ಬೋದು, ನಮ್ಮ ಮಂಡಿಯು ಸ್ವಲ್ಪ ನೋವ್ತಾ ಇರ್ಬೋದು. ಅದನ್ನು ಆದಷ್ಟು ನಿಧಾನವಾಗಿ ಕೇರ್ ಮಾಡ್ತಾ ಎಷ್ಟಾಗುತ್ತೋ ಅಷ್ಟು ಮಾತ್ರ ಅಭ್ಯಾಸವನ್ನು ಮಾಡಿ. ಇದಾದ ನಂತರ ಎರಡೂ ಕಾಲ್ಗಳನ್ನು ರಿಲ್ಯಾಕ್ಸ್ ಮಾಡಿ. ಈಗ ನಮ್ಮ ಬಲಗಾಲು ಎಡ ತೊಡೆಯ ಮೇಲಿತ್ತು, ಇದೇ ರೀತಿಯಾಗಿ ಎಡಗಾಲನ್ನು ಸಹ ಬಲ ತೊಡೆಯ ಮೇಲಿಟ್ಟು ಅಭ್ಯಾಸ ಮಾಡೋಣ. ನಿಮ್ಮ ಎಡಗಾಲನ್ನು ಈ ರೀತಿಯಾಗಿ ಬಲ ತೊಡೆಯ ಮೇಲಿಟ್ಟು ಬಲಗಾಲನ್ನು ಮಡಿಸಿ ಎರಡೂ ಕೈಗಳಿಂದ ನಿಮ್ಮ ಹಿಮ್ಮಡಿಯನ್ನು ಈ ರೀತಿಯಾಗಿ ಹಿಡ್ಕೊಂಡು ಕಾಲ್ಗಳನ್ನು ಮೇಲಕ್ಕೆ ಎತ್ತಿ ಈ ರೀತಿಯಾಗಿ ನಿಮ್ಮ ತೊಡೆಯ ಮೇಲೆ ಜಾರಿಸಿ. ಎರಡೂ ಟೋಸ್ಗಳು ಈ ರೀತಿ ಎಷ್ಟಾಗುತ್ತೋ ಅಷ್ಟು ಪಾಯಿಂಟೆಡ್ ಆಗಿರಲಿ. ಎರಡೂ ಕೈಗಳನ್ನು ಮಂಡಿಯ ಮೇಲಿಟ್ಟು ಕಣ್ಣನ್ನು ಮುಚ್ಚಿ 10ರಿಂದ 15 ಬಾರಿ ಉಸಿರಾಡಿ. ಈಗ ಉಸಿರನ್ನು ಬಿಡ್ತಾ ನಿಮ್ಮ ಕಾಲುಗಳನ್ನು ಚಾಚಿ ಅಥವಾ ನಿಮ್ಮ ಕ್ರಾಸ್ ಲೆಗ್ ಪೊಸಿಷನ್, ಸುಖಾಸನ ಪೊಸಿಷನ್ಗೆ ಬಂದು ರಿಲ್ಯಾಕ್ಸ್ ಮಾಡಿ.
ಇದು Asianet News Network ಪ್ರಸ್ತುತಿ.